ಬನ್ನಿ ಬನ್ನಿರಣ್ಣ ಬನ್ನಿರಿ, ಪಟ ಪಟ ಬನ್ನಿ, ಮೆಸೇಜ್ ಹಾಕಿ ಬನ್ನಿ, ಪಟ ಪಟ ಮೆಸೇಜ್ ಹಾಕಿ. Hi hi, welcome welcome. कोई हाइड में है, आइए जल्दी जल्दी से मैसेज कीजिए. ಓಕೆ, ಒಮ್ಮೆ ಅಲ್ಲಿ ಹೋದರೆ ವಿಡಿಯೋ ಮಾಡಿ ಬ್ರೋ. ಅಯ್ಯೋ, ನಾನು ಹೋಗೋದೇ ಕಷ್ಟ. ಈ ಕೆಲಸ, ಈ ಜವಾಬ್ದಾರಿ ಎಲ್ಲ ಬಿಟ್ಟು ರಜೆ ಮಾಡೋದೇ ಕಷ್ಟ. ಊರಿಗೆ ಹೋದರೆ ಒಂದೆರಡು ದಿವಸ ಅರ್ಜೆಂಟಾಗಿ ಹೋಗಿ ಬರ್ತೇನೆ ಅಪ್ಪ ಅಮ್ಮನ ನೋಡಲಿಕ್ಕೆ. Okay okay bro, thank you so much. Live end ಮಾಡೋಣಲ್ವಾ ಅಜಯ್ ಅವರೇ? ಮನೆಯವರು ಎಲ್ಲಿಯವರು? ಅಲ್ಲೇ ಜೋಯಿಡಾ, ಜೋಯಿಡಾ ಒಂದು ಹಳ್ಳಿ. ಹುಡ್ಸ ಹುಡ್ಸ ಅಂತ ಕೇಳಿದ್ರಾ? Okay, bye bro, bye bro, bye bye. Okay, bye bye, good night ಎಲ್ಲರಿಗೂ, ಎಲ್ಲರಿಗೂ ಗುಡ್ ನೈಟ್. ಇಲ್ವಾ? ಗೊತ್ತಿಲ್ಲ, ಹುಡ್ಸ ಗೊತ್ತಿಲ್ಲ. ಅಲ್ಲಿಯವರು, ಹಳ್ಳಿಯವರು, ನಮ್ಮ ಮನೆಯವರು. ನಾವು ಕೂಡ ಹಳ್ಳಿಯವರು ಎಲ್ಲ. ಜೋಯಿಡಾ ಒಂದು ಹಳ್ಳಿ, ಜೋಯ್ಡಾನೇ ಒಂದು ಹಳ್ಳಿ. ಒಳ್ಳೆಯ ವಾತಾವರಣ, ತುಂಬ ಚೆನ್ನಾಗಿರ್ತಿತ್ತು. ಈ ಹಿಂದ್ಗಡೆ ಚಿತ್ರ ಇದೆಯಲ್ಲ, ಬ್ಯಾಕ್ಗ್ರೌಂಡಲ್ಲಿ ಚಿತ್ರ ಇದೆಯಲ್ಲ, ನಾವು ಹಳ್ಳಿಯವರು. ಓಕೆ ಬಾಯ್. ಪಾಚಕೊಳ್ಳಿ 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 ಏನು ಶಬ್ದ? ಈ ಬ್ಯಾಕ್ಗ್ರೌಂಡಲ್ಲಿ ಒಂದು ಚಿತ್ರ ಇದೆಯಲ್ಲ, ಅದು ನನ್ನ ಮಗ ಬಿಡಿಸಿದ್ದು ಆರ್ಟ್ ವರ್ಕ್. ಅವನು ಯಾವಾಗಂದರೆ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಇರುವಾಗ ಬಿಡಿಸಿದ ಚಿತ್ರ ಇದು. ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಮಗ. ನಾವು ಹಳ್ಳಿಯವರು, ನೀವು ಹಳ್ಳಿಯವರು, ಎಲ್ಲರೂ ಹಳ್ಳಿಯವರೇ. ನೀವು ಆ್ಯಕ್ಚುಲಿ ಪಟ್ಟಣದವರು, ಹುಬ್ಬಳ್ಳಿ, ಹುಬ್ಬಳ್ಳಿ ಪಟ್ಟಣದವರು. 5 ಮೆಂಬರ್ಸ್ ಇದ್ದೀರಾ, ಇನ್ನು 2 ಲೈಕ್ ಕೊಡಿ, 10 ಆಗುತ್ತೆ. ಬನ್ನಿ ಬನ್ನಿ, ಬೇಗ ಬೇಗನೆ. ಮಕ್ಕಳೆಂದರೆ ನನಗೆ ತುಂಬ ಇಷ್ಟ ಅಂತ ಅನಿಸುತ್ತೆ ಅಲ್ವಾ? ಹೌದು ಹೌದು, ಮಕ್ಕಳು ಇಷ್ಟ. ಮಗಳು ಈ ಸಲ SSLC ಆಯಿತು ಮಗಳದ್ದು, ಹೇಳಿದೇನಲ್ಲ ಒಮ್ಮೆ. 97 ಆಯಿತು, 97%.
ಯಾರು ಹೈಡಲ್ಲಿದ್ದೀರಾ ಬನ್ನಿ. कोई हाइड में है तो आइए. 10 ಲೈಕ್ ಕೀಜಿಯೇ, 10 ಲೈಕ್. ಹಾಂ, ಹ್ಞೂ, ಹೇಳಿದ್ರಿ ಹೇಳಿದ್ರಿ. ಓಕೆ ಓಕೆ ಓಕೆ, ಹೇಳಿದ್ದೆ. Thank you, thank you. Okay brother. ಮತ್ತೆ ಸಿಗೋಣ ಮುಂದಿನ ಲೈವಲ್ಲಿ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಬೇಕಾದರೆ, ಸಾಧ್ಯವಾದರೆ ಬನ್ನಿ. ಸಾಧ್ಯವಾದರೆ, ಬೇಕಾದರೆ ಅಲ್ಲ, ಸಾಧ್ಯವಾದರೆ ಬನ್ನಿ ನನ್ನ ಲೈವ್ಗೆ. ಎಲ್ಲರೂ ಬನ್ನಿ, ಹೈಡಲ್ಲಿದ್ದವರು ಬನ್ನಿ, ಎಲ್ಲರೂ ಬನ್ನಿ, ಲೈವಲ್ಲಿದ್ದರು ಬನ್ನಿ. ಬೇಗ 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 ಬನ್ನಿ. ಹಿಂದೆ ಮುಂದೆ ಇದ್ದವರು ಎಲ್ಲರೂ ಬನ್ನಿ ಬನ್ನಿ, ಜಾಯ್ನ್ ಆಗಿ, welcome. ಬೇಗ ಬೇಗ ಐದು ಜನ ಯಾರು ಇದ್ದೀರಾ ಬನ್ನಿ, ಪಟ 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 ಮೆಸೇಜ್ ಹಾಕಿ ಹೋಗೋಣ. Bye bye, good night. ಸಬ್ಕಾ ಸಾಥ್, ಸಬ್ಕಾ ಸಾಥ್, ಸಬ್ಕಾ ಹಾತ್. ಓಕೆ, ನಾಳೆ ಬರ್ತೀನಿ. Bye bye. Thank you Ajay ಅವರೇ, thank you support ಮಾಡಿದಾಗ ಇಷ್ಟೊತ್ತು. ಧನ್ಯವಾದಗಳು. Bye, good night. 88 88. ಬನ್ನಿ, ಯಾರು ಹೈಡಲ್ಲಿದ್ದೀರಾ? 8 ಜನ ಇದ್ದೀರಾ, ಬನ್ನಿ ಒಮ್ಮೆ ಪಟ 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 ಮೆಸೇಜ್ ಹಾಕಿ ಹೋಗೋಣ. ಗುಡ್ ನೈಟ್ ಹೇಳ್ತೀನಿ, good night. Thank you so much ಎಲ್ಲರಿಗೂ. Thank you, thank you, thank you. Okay, bye bye, good night.